ಎಲ್ಲ ಟಾಲ್ ಟಾಲ್ ಆಕ್ಟರ್ ಸ್ಟಾರ್ ಜೊತೆ ನನಗೆ ಸಿಗ್ಲಿ ಅನ್ನೋದು ನಂದು ಒಂದು ಆಸೆ. ಪ್ರೀ ಕ್ಲೈಮ್ಯಾಕ್ಸ್ ಅಲ್ಲಿ ಬರುತ್ತೆ. ಅದನ್ನ ಮಾಡ್ಬೇಕಾದ್ರೆ ಅನ್ಕೊಂಡೆ, ಓಕೆ ಇದು ಒಳ್ಳೆ ಪರ್ಫಾರ್ಮೆನ್ಸ್ ಸ್ಕೋಪ್ ಇರುವಂತ ಕ್ಯಾರೆಕ್ಟರ್, ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ. ಸೊ ಇವಾಗ ಬಂದು ಸಿನಿಮಾ ರಂಗದಲ್ಲಿ ಫುಲ್ ಫ್ಲೆಜೆಡ್ ಕರಿಯರ್ ಆಗಿ ಆಯ್ಕೆ ಮಾಡ್ಕೊಂಡಿದ್ದೀನಿ, ನೋಡ್ಬೇಕೇನಾಗುತ್ತೆ.
ಆ, ಮ್ಯಾಮ್, ಆ, ಅದೇ you I cinema ನಿಮ್ಗೆ ನಿಮ್ ಕರಿಯರ್ಗೆ ಒಂದು ಪ್ಲಸ್ ಅಂತಾನೆ ಹೇಳ್ಬೋದು. ಪ್ಯಾನ್ ಇಂಡಿಯಾ ಸಿನಿಮಾ ಮೊದಲನೇ ಸಿನಿಮಾದಲ್ಲೇ. ಸೊ ಈಗ khadima ಸಿನಿಮಾದ ಮೂಲಕ ಬರ್ತಿದ್ದೀರಿ. khadima ಆದ್ಮೇಲೆ ಎಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದೆ? ಸಿನಿಮಾ ರಿಲೀಸ್ ರೆಡಿ ಆಗಿದೆ, ಇನ್ನೊಂದು ಸ್ವಲ್ಪ ದಿನದಲ್ಲೇ ರಿಲೀಸ್ ಆಗ್ತಿದೆ. ಎಷ್ಟು excitement or nervousness, first reaction?
ಆ, ಎರಡು ಅಂತ ಹೇಳ್ಬೋದು. ಎಕ್ಸೈಟ್ಮೆಂಟು ಇದೆ, ನರ್ವಸ್ನೆಸ್ಸು ಇದೆ. ಆ, ಯಾಕಂದ್ರೆ ಒಂದು ಆ, ಅದೇ ನೀವು ಹೇಳಿದಾಗೆ ಇದು ಕರಿಯರ್ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಕ್ಯಾರೆಕ್ಟರ್ ಬಂದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಒಂದು ಸ್ಪೇಸ್ ಇರುವಂತ ಒಂದು ಕ್ಯಾರೆಕ್ಟರ್ ಆಗಿತ್ತು, ರಂಗಭೂಮಿ ನಟಿ ಈ ಇದರಲ್ಲಿ, ಈ ಸಿನಿಮಾದಲ್ಲಿ. ಸೊ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಆ, ಅಷ್ಟೇ ಜನ ಹೇ ಜನರು ಹೇಗೆ ಇದನ್ನ ಸ್ವೀಕರಿಸ್ತಾರೆ ಅಂತ ನೋಡೋದಕ್ಕೆ ಸ್ವಲ್ಪ ನರ್ವಸ್ನೆಸ್ ಇದೆ. ಬಟ್ ಏಪ್ರಿಲ್ ಏಯ್ಟೀನ್ತ್ಗೆ ಇನ್ನೇನ್ ರಿಲೀಸ್ ಆಗ್ತಾ ಇದೆ ಅನ್ನೋ ಖುಷಿ ಕೂಡ ಇದೆ.
ಓಕೆ ಅನುಷಾ, ನಮ್ಮಲ್ಲಿ ಸಿಕ್ಸ್ ಫೀಟ್ ಹೀರೋಯಿನ್ಸ್ ಕಡಿಮೆ, ಗೊತ್ತಿಲ್ಲ ನಿಮ್ಮ ಹೈಟ್ ಎಷ್ಟು ಅಂತ. ನಾವು ಮಾತಾಡ್ಕೊಳ್ತಾ ಇದ್ವಿ, ನಮ್ಮಲ್ಲಿ ಇರ್ತಕ್ಕಂಥ ಆರಡಿ ಕಟೌಟ್ಗಳಿಗೆ ಮ್ಯಾಚ್ ಆಗ್ತಾರೆ ಅಂತ. ಸೊ ನಿಮ್ ಹೈಟ್ ಬಗ್ಗೆ ಹೇಳಿ, ಅದೊಂದು ಕ್ಯೂರಿಯಾಸಿಟಿ ನನಗೆ.
ಆ, ಅದೇ ಫೈವ್ ಸೆವೆನ್ ಇದೀನಿ. ಆ, ನಿಮ್ಮ ಬಾಯಿ ಹರಕೆ ತರನೇ ಎಲ್ಲ ಟಾಲ್ ಟಾಲ್ ಆಕ್ಟರ್ ಸ್ಟಾರ್ ಜೊತೆ ನನಗೆ ಸಿಗ್ಲಿ ಅನ್ನೋದು ನಂದು ಒಂದು ಆಸೆ ಇದೆ.
ಓಕೆ, ನಿಮ್ಗೆ you I cinema ಎಷ್ಟನೇ ಸಿನಿಮಾ ಆಗಿತ್ತು ನಿಮ್ಮ ಕರಿಯರ್ ಅಲ್ಲಿ? ಈ ಹಿಂದೆ ಯಾವೆಲ್ಲ ಸಿನಿಮಾಗಳನ್ನ ಮಾಡಿದಿರಿ ಅಂತ?
ಆ, ಮೊದಲನೇದಾಗಿ ನಾನು ನನ್ನ ಸಿನಿಮಾ ಅಂತಂದ್ರೆ ಬ್ರಾಹ್ಮಿ ಅಂತ. ಬ್ರಾಹ್ಮಿ ಸಿನಿಮಾಗೆ ಆಕ್ಚುಲಿ ಹೇಳ್ಬೇಕಂದ್ರೆ ರೀಸೆಂಟ್ ಆಗಿ ನನಗೊಂದು ಸ್ಟೇಟ್ ಅವಾರ್ಡ್ ಕೂಡ ಬಂತು ಸಪೋರ್ಟಿಂಗ್ ರೋಲ್ ಅಲ್ಲಿ. ಬಟ್ ಅನ್ಫಾರ್ಚುನೇಟ್ಲಿ ಇನ್ನೂ ರಿಲೀಸ್ ಆಗಿಲ್ಲ ಅದು. ಆ, ಬರೀ ಅವಾರ್ಡ್ ಸರ್ಕ್ಯೂಟ್ ಅಲ್ಲಿ ಮಾತ್ರ ರಿಲೀಸ್ ಮಾಡಿದ್ರು. ಅದಾದ್ಮೇಲೆ ಮೇರಿ ಅಂತ ಒಂದ್ ಸಿನಿಮಾದಲ್ಲಿ ಮಾಡಿದೆ. ಆಮೇಲೆ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಅಲ್ಲಿ ಒಂದ್ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೆ. ಆಮೇಲೆ ತೆಲುಗುನಲ್ಲಿ ಕೂಡ ಒಂದು ಸಿನಿಮಾ ಮಾಡಿದೆ, ಬೇಕ ಮೇಡಲು ಅಂತ. ಅದು ಲಾಸ್ಟ್ ಇಯರ್ ಥಿಯೇಟರ್ ರಿಲೀಸ್ ಆಗಿ ಹೈದರಾಬಾದ್ ಅಲ್ಲಿ ಅಂಡ್ ಅಂದ್ರೆ ಆಂಧ್ರ ಸುತ್ತಮುತ್ತ ರಿಲೀಸ್ ಆಗಿ ಪ್ರೈಮಲ್ ಕೂಡ ಬಂದಿದೆ ಇವಾಗ. ಅದಾದ್ಮೇಲೆ ಅನಿಮಾ ಅಂತ ಒಂದು ಸಿನಿಮಾ ರಿಲೀಸಿಗೆ ರೆಡಿ ಇದೆ. ಅದು ಬಿಟ್ಟು ರೀಸೆಂಟ್ ಆಗಿ ಒಂದು ಆ, ಭಾವತೀರ ಯಾನ ಅಂತ ಒಂದು ಸಿನಿಮಾ ಮಾಡಿದ್ವಿ. ಅದು ಆಲ್ಮೋಸ್ಟ್ ಫೈವ್ ವೀಕ್ಸ್ ಆಡಿಯನ್ಸ್ ಇಷ್ಟಪಟ್ಟು ಫೈವ್ ವೀಕ್ಸ್ ಇತ್ತು ಥಿಯೇಟರ್ ಅಲ್ಲಿ. ಸೊ ಯಾ, ಇಷ್ಟು ಸಿನಿಮಾಗಳನ್ನ ಮಾಡಿದೀನಿ ಅಂತ ಹೇಳ್ಬೋದು.
ಮೇರಿ ಅಂದಾಗ ನನಗೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ನೆನಪಾಗ್ತಾರೆ. ಒಂದು ನಿಮ್ಮ ಸಿನಿಮಾದ ಪ್ರಮೋಷನ್ ಭಾಗವಾಗಿ ಅವ್ರನ್ನ ಭೇಟಿ ಮಾಡಿದ್ರಿ.
ಹೌದ್ ಹೌದ್ ಹೌದು.
ಸೊ ಅಶ್ವಿನಿ ಮೇಡಮ್ ಬಗ್ಗೆ ನಿಮ್ಮ ಒಂದು ಪರ್ಸನಲ್ ಒಪಿನಿಯನ್, ಜೊತೆ ನಿಮ್ ನಿಮ್ ಸಿನಿಮಾಗೆ ಎಷ್ಟು ಸಪೋರ್ಟಿವ್ ಆಗಿ ನಿಂತಿದ್ರು, ಯಾವ ಟ್ರೈಲರ್ ಲಾಂಚ್ ಅಥವಾ ಟೀಸರ್ ಲಾಂಚ್ ಏನಕ್ಕೆ ಹೋಗಿದ್ದು ಮೇಡಮ್ ನ ಭೇಟಿ ಮಾಡೋದು ಆ ಕ್ಷಣ?
ಸೊ ಅಶ್ವಿನಿ ಮ್ಯಾಮ್ ಏನಂತ ಅಂದ್ರೆ ಒಂದು ಹೇಳ್ಬೇಕು ಹೇಳಲೇಬೇಕು ಅಂತಂದ್ರೆ ಹೊಸ ಟೀಮ್ಗೆ ಜಾಸ್ತಿ ಸಪೋರ್ಟ್ ಆಗೋರು, ಒಳ್ಳೆ ಕಂಟೆಂಟ್ ಇದ್ರೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಹಾಗೇನೆ ಹೇಳ್ಬೇಕಂದ್ರೆ ಪಿ ಆರ್ ಕೆ ಪ್ರೊಡಕ್ಷನ್ಸ್ ಇಂದ ಈಗಲೂ ಕೂಡ ಒಳ್ಳೊಳ್ಳೆ ಕಂಟೆಂಟ್ ಗೆ ಸಪೋರ್ಟ್ ಮಾಡ್ಕೊಳ್ತಾ ಬಂದಿದ್ದಾರೆ. ಹಾಗಾಗಿ ನಾವು ನಮ್ದು ಫುಲ್ ಹೊಸ ತಂಡ ಆಗಿರೋದ್ರಿಂದ ಮೊದಲನೇದಾಗಿ ಅವರಿಗೆ ನಮ್ಮ ಟೀಸರ್ ಟ್ರೈಲರ್ ತೋರಿಸಿ ರಿಲೀಸ್ ಟೈಮ್ ಅಲ್ಲಿ ಪ್ರಮೋಷನ್ ವಿಷಯವಾಗಿ ಭೇಟಿಯಾಗಿದ್ವಿ. ನೋಡಿ ತುಂಬಾ ಸಪೋರ್ಟಿವ್ ಆಗಿ ಚೆನ್ನಾಗಿ ಮಾತಾಡಿದ್ರು. ಎಲ್ಲ ಹೊಸ ನಟರಿದ್ರು ಕೂಡ ಪ್ರಾಮಿಸ್ ಆಗಿ ಕಾಣಿಸ್ತಾ ಇದೆ, ಚೆನ್ನಾಗಾಗ್ಲಿ ಅಂತ ವಿಶ್ ಮಾಡಿ ಕಳ್ಸಿದ್ರು. ಸೊ ಆ ಭೇಟಿ ಆಗಿದ್ದು ನಂಗೆ ತುಂಬಾ ಖುಷಿ ಆಯ್ತು ಅವ್ರನ್ನ ಮೀಟ್ ಮಾಡಿದ್ದು ಆ ಟೈಮಲ್ಲಿ.
ನಿಮ್ಮ ಸಿನಿಮಾ ಕರಿಯರ್ ಮತ್ತೆ ಜರ್ನಿ ಅಂತ ನೋಡಿದಾಗ ಆವರೇಜ್ ಮಿಡಲ್ ಸ್ಟಾರ್ಗಳ ಜೊತೆ ಕೆಲಸ ಮಾಡಿದ್ರಿ, ಬಟ್ you I ಅಂತ ಬಂದಾಗ ಒಂದು pan India cinema. So Uppi sir action cut ಹೇಳ್ಬೇಕಾದ್ರೆ ಮತ್ತೆ ಆ ಸ್ಕ್ರೀನ್ ನ ಅಥವಾ ಆ ಸೀಕ್ವೆನ್ಸ್ ನ ಎಕ್ಸ್ಪ್ಲೈನ್ ಮಾಡೋದು ಒಂದಿಷ್ಟು ಫೋಟೋಸ್ ನಿಮ್ಮ ಇದ್ರಲ್ಲಿ ಸೋಷಿಯಲ್ ಪುಟದಲ್ಲಿ ನೋಡಿದೆ. ಆ ಟೈಮ್, ಆ ಕ್ಷಣವನ್ನ ಈ ಕ್ಷಣ ರೀಕಾಲ್ ಮಾಡ್ಕೊಳ್ಳೋದಾದ್ರೆ ಏನ್ ಹೇಳ್ತೀರಿ ಅಂತ?
ಅದೇ ಫಸ್ಟ್ ಹೇಳೋದಾದ್ರೆ ತುಂಬಾ ಈಗ್ಲೂ ನಂಬಕ್ಕಾಗಲ್ಲ ಅಂದ್ರೆ ಉಪ್ಪಿ ಸರ್ ಸಿನಿಮಾದಲ್ಲಿ ಅವರ ರಚನೆ ನಿರ್ದೇಶನದಲ್ಲಿ ಅವರೇ ಆಕ್ಟ್ ಮಾಡ್ತಿರುವಂತ ಸಿನಿಮಾದಲ್ಲಿ ಮಾಡಕ್ಕೆ ಅವಕಾಶ ಸಿಕ್ಕಿದ್ದು. ಅದೇ ಫಸ್ಟ್ ಅವ್ರ ಡೈರೆಕ್ಷನ್ ಟೀಮ್ ಇಂದ ಕಾಲ್ ಬಂತು, ಸರ್ನ ಭೇಟಿ ಮಾಡಿ ಅವರೆಲ್ಲ ತಿಳಿಸ್ತಾರೆ ಅಂದ್ರು. ನಾನ್ ಸರ್ ಅಂದ್ರೆ ಬೇರೆ ಯಾವ್ದು ಡೈರೆಕ್ಷನ್ ಟೀಮ್ ಇಂದ ಇರ್ಬೋದು ಅಂತ ಅಂದು, ಯಾವ ಸರ್ ಅಂತ ಕೇಳಿದಾಗ ಉಪ್ಪಿ ಸರ್ ಅಂದ್ರು. ಅಲ್ಲಿಂದ ಸ್ಟಾರ್ಟ್ ಆಯ್ತು ಜರ್ನಿ. ಸರ್ ನ ಫಸ್ಟ್ ಮೀಟ್ ಆದಾಗ ಅವರು ಕ್ಯಾರೆಕ್ಟರ್ ನ ಎಕ್ಸ್ಪ್ಲೈನ್ ಮಾಡಿದ್ರು, ಹೀಗಿರುತ್ತೆ ಅಂತೆಲ್ಲ ತಿಳಿಸಿದ್ರು. ಸೊ ಓಕೆ ಆಗುತ್ತೋ ಇಲ್ವೋ, ಹೇಗಿರ ಇರ್ಬೋದು ಅನ್ನೋ ಇದ್ರಲ್ಲಿದೆ. ಫಸ್ಟ್ ಡೇ ಹೋದಾಗ ಒಂದು ಸಾಂಗ್ ಶೂಟ್ ನಡೀತಾ ಇತ್ತು. ಫುಲ್ ದೊಡ್ಡ ಸೆಟ್ ಹಾಕಿದ್ರು, ಸಾಧು ಕೋಕಿಲ ಸರ್, ರಾಜಕುಮಾರ್ ಸರ್ ಎಲ್ಲರೂ ಇದ್ರು. ಸೊ ನನಗೆ ಅಲ್ಲೇನೆ ಓ this is how ಒಂದು ದೊಡ್ಡ ಪ್ರೊಡಕ್ಷನ್ ಅಲ್ಲಿ ಹೀಗಿರುತ್ತೆ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಅನ್ನೋದು ಆ ಇಂಟ್ರಡಕ್ಷನ್ ಆಯ್ತು ಅವಾಗ. ಇನ್ನು ನೀವ್ ಹೇಳ್ತಿರೋ ಫೋಟೋ ವಿಚಾರಕ್ಕೆ ಬಂದ್ರೆ, ಒಂದು ಸರ್ ಅಲ್ಲಿ ಎದುರುಗಡೆ ಕುತ್ಕೊಂಡು ಡೈರೆಕ್ಟ್ ಮಾಡ್ತಿದ್ದಿದ್ದು, ಅದನ್ನ ನೆನೆಸ್ಕೊಂಡ್ರೆ ಈಗ್ಲೂ ಕೂಡ ನಾನು ಆ ಸೀನ್ ಆಕ್ಟ್ ಮಾಡ್ಬೇಕಾದ್ರೆ ಆಕ್ಟಿಂಗ್ ಇಂಚ ಜಾಸ್ತಿ ಓ ಉಪ್ಪಿ ಸರ್ ಇಲ್ಲೇ ಎದುರುಗಡೆ ಕೂತಿದಾರಲ್ಲ, ಅವ್ರು ಡೈರೆಕ್ಟ್ ಮಾಡ್ತಾ ಇದಾರೆ, ಆ ಜೋಶಲ್ಲಿ ಆ ಖುಷಿಲಿ ಆ ಇದ್ದಿದ್ದ ಆ ಕ್ಷಣ ನೆನಪಾಗುತ್ತೆ ಖಂಡಿತ.
ಓಕೆ, ಅನುಷಾ ಅನ್ನೋದು ನೇಮ್ ರೆಕಗ್ನಿಷನ್ ಆಯ್ತಾ you I ಸಿನಿಮಾದು? ಆ ಸಾಂಗ್ ನಿಮ್ಗೆ ಎಷ್ಟು ಪ್ಲಸ್ ಆಯ್ತು? ಏನಾದ್ರೂ ಅವಕಾಶಗಳು ಆ ಸಿನಿಮಾದಿಂದ ಸಿಕ್ಕಿದುಂಟಾ? ಟ್ರೋಲ್ ಸಾಂಗ್ ಅಲ್ಲಿ ನಿಮ್ಮನ್ನ ನೋಡಿದ್ವಿ you I ಸಿನಿಮಾದಿಂದ ಅಂತ ಹೇಳಿ, ಆ ಸಿನಿಮಾದಿಂದ ಯಾವ್ದಾದ್ರು ಆಫರ್ಸ್ ಬಂದಿದ್ಯಾ ಅಂತ?
ಅಂದ್ರೆ ಟ್ರೋಲ್ ಸಾಂಗ್ ಅಲ್ಲಿ ಏನಾಗಿತ್ತು ಅಂತಂದ್ರೆ ತುಂಬಾ ಫೇಮಸ್ ಆಗಿದೆ ಟ್ರೋಲ್ ಸಾಂಗ್. ಆದ್ರೆ ಏನಾಯ್ತು ಅಂದ್ರೆ ಆ ಲುಕ್ ಸ್ವಲ್ಪ ಡಿಫ್ರೆಂಟ್ ಇದ್ದಿದ್ರಿಂದ ಜನ ನೋಡಿ ಓ ನೀವೇ ಅಲ್ವಾ ಅಂದ್ರೆ ಸ್ವಲ್ಪ ಟೈಮ್ ಆಗ್ತದೆ ಟ್ರಾಕ್ಷನ್ ಸಿಗುವಂತದ್ದು. ಬಟ್ ಖಂಡಿತವಾಗ್ಲೂ ತುಂಬಾ ಜನ ಎಲ್ಲ ಮಾತಾಡಿದ್ರು, ನನ್ಗೆ ಗೊತ್ತಿರೋ ನನ್ ಸರ್ಕಲ್ ಇರೋ ಫ್ರೆಂಡ್ಸ್ ಎಲ್ಲ ನೀವ್ ನೋಡಿ ಡಿಫ್ರೆಂಟ್ ಲುಕ್ ಅಲ್ಲಿ ಖುಷಿ ಆಯ್ತು ಅಂತ ಕೂಡ ಹೇಳಿದ್ದಾರೆ. ಬಟ್ ಓನ್ಲಿ ಅಂದ್ರೆ ಅದೇ ಸ್ವಲ್ಪ ಡಿಫ್ರೆಂಟ್ ಲುಕ್ ಇದ್ದಿದ್ರಿಂದ ಆ ರೀಚ್ ಸಿಗುವಂತದ್ದು ಸ್ವಲ್ಪ ಇನ್ನ ಟೈಮ್ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ.
ಓಕೆ, ಈಗ khadima ಬರೋ ಸಿನಿಮಾ ಬರಕ್ ಬಂದ್ರೆ ಹೆಂಗ್ ಈ ಸಿನಿಮಾ ಸಿಕ್ತು, ನೀವು ಹೆಂಗ್ ಒಪ್ಕೊಂಡ್ರಿ ಮ್ಯಾಮ್ ಅಂತ?
khadima ಸಿನಿಮಾ ವಿಷಯಕ್ಕೆ ಬರೋದಾದ್ರೆ ಇದು ಕೂಡ ಆಡಿಷನ್ ಮೂಲಕನೇ ನಾನು ಒಪ್ಕೊಂಡಿದ್ದು. ಒಬ್ರು ಕಾಸ್ಟಿಂಗ್ ಏಜೆಂಟ್ ಮುಖಾಂತರವಾಗಿ ಹೋದೆ. ಅಲ್ಲಿ ಹೋದಾಗ ಭೀಮೇಶ್ ಸರ್ ಇದ್ರು ಅಂಡ್ ನಮ್ಮ ಸಾಯಿ ಪ್ರದೀಪ್ ಡೈರೆಕ್ಟರ್ ಸರ್ ಒಂದು ಆಡಿಷನ್ ಕೊಟ್ರು. ಆ ಸೀನ್ ತುಂಬಾ ಇಂಟೆನ್ಸ್ ಆಗಿತ್ತು, ಇಮೋಷನಲಿ ಇಂಟೆನ್ಸ್ ಆಗಿರುವಂತಹ ಸೀನು, ಪ್ರೀ ಕ್ಲೈಮ್ಯಾಕ್ಸ್ ಅಲ್ಲಿ ಬರುತ್ತೆ. ಅದನ್ನ ಮಾಡ್ಬೇಕಾದ್ರೆ ಅನ್ಕೊಂಡೆ ಓಕೆ ಇದು ಒಳ್ಳೆ ಪರ್ಫಾರ್ಮೆನ್ಸ್ ಸ್ಕೋಪ್ ಇರುವಂತ ಕ್ಯಾರೆಕ್ಟರ್, ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ. ಸೊ ಆಡಿಷನ್ ಮೂಲಕ ಈ ಟೀಮಿಗೆ ಎಂಟ್ರಿ ಆದೆ. ಈ ಸಿನಿಮಾ ಇವಾಗ ಇನ್ನೇನ್ ರಿಲೀಸಿಗೆ ರೆಡಿ ಆಗ್ತಾ ಇದೆ.
ಒಂದ್ ಏನೋ ಒಂದು ಚಾಲೆಂಜಿಂಗ್ ಶೂಟ್ ಇದು, ಒಂದು ಕಷ್ಟ ಆಯ್ತು ಅನ್ನೋದಾದ್ರೆ ಫಿಲಮ್ ಅಲ್ಲಿ.
ಕಷ್ಟ ಅನ್ನೋದಕ್ಕಿಂತ ಒಂದು ನೀವು ಇವಾಗ ರೀಸೆಂಟ್ ಆಗಿ ಒಂದು ಸಾಂಗ್ ಅಲ್ಲಿ ನೋಡಿರ್ತೀರ, ಒಂದು ಸಿಟಿ ಮಾರ್ಕೆಟ್ ಎಲ್ಲ ಶೂಟ್ ಮಾಡಿದ್ವಿ. ಸಿಟಿ ಮಾರ್ಕೆಟ್ ಅಲ್ಲಿ ಶೂಟ್ ಮಾಡ್ತಾ ಒಂದ್ ಶಾಟ್ ಇದೆ, ಒಂದು ಕಂಟಿನ್ಯೂಸ್ ಆಗಿ ಟ್ರ್ಯಾಕ್ ಮಾಡ್ಕೊಂಡು ಕ್ಯಾಮ್ರಾ ಒಂದು ತುಂಬಾ ಈ ಹೂವಿನ ಅಂಗಡಿ ಮಧ್ಯೆ ಓಡ್ ಬರ್ಬೇಕು. ಅದು ತುಂಬಾ ಕೋಆರ್ಡಿನೇಷನ್ ಇತ್ತು, ಎಲ್ಲರೂ ಕೋಆರ್ಡಿನೇಟ್ ಮಾಡ್ಬೇಕು. ಸುಮಾರು ಸಲ ಮಿಸ್ ಆಯ್ತು, ಅದು ಕರೆಕ್ಟ್ ಆಗಿ ತಗೊಳ್ಬೇಕಾದ್ರೆ ಮಲ್ಟಿಪಲ್ ಟೇಕ್ಸ್ ಆಯ್ತು. ಕಷ್ಟ ಅನ್ನೋದಕ್ಕಿಂತ ಸ್ವಲ್ಪ ಜಾಸ್ತಿ ಟೈಮ್ ತಗೊಂಡ್ವಿ ಆ ಶಾಟ್ಗೆ ಅಂತ ಹೇಳ್ಬೋದು.
ಸಿನಿಮಾದಲ್ಲಿ ಡಿಫ್ರೆಂಟ್ ಶೇಡ್ಸ್ ಏನಾದ್ರು ಬರ್ತಾ, ಯಾಕಂದ್ರೆ ಪೋಸ್ಟರ್ಸ್ ಅಲ್ಲಿ ಬೇರೆ ಲುಕ್ ಇದೆ. ಯೂಶಲಿ ನೀವು ಬೋಲ್ಡ್ ಪಾತ್ರಕ್ಕೂ ಹೊಂದ್ಕೊಳ್ತೀರಾ ಅಥವಾ ನಾವು ಏನ್ ಹೇಳ್ತಾರೆ, ಪಕ್ಕದ ಮನೆ ಹುಡುಗಿ ಅನ್ನುವಂಥ ಕ್ಯಾರೆಕ್ಟರ್ಗೂ ಸೂಟ್ ಆಗ್ತಾ ಇದ್ರ. ಸೊ ಈ ಲುಕ್ ಬಗ್ಗೆ ಪರ್ಟಿಕ್ಯುಲರ್ಲಿ ಪೋಸ್ಟರ್.
ಅದೇ ಈ ಲುಕ್ ಒಂದು ತುಂಬಾ ಇಂಟ್ರೆಸ್ಟಿಂಗ್ ಅಂದ್ರೆ ರಂಗಭೂಮಿ ನಟಿ. ಸೊ ಹಾಗಾಗಿ ತುಂಬಾ ನೀವು ಹೇಳ್ದಾಗೆ ಬೇರೆ ಬೇರೆ ಲುಕ್ ಅಲ್ಲಿ ಕಾಣಿಸ್ಕೊಳ್ಳೋ ಒಂದು ಅವಕಾಶ ಸಿಕ್ತು. ಬಿಗಿನಿಂಗ್ ಅಲ್ಲೇ ಅವರ ಭೇಟಿ ಒಂದು ಅವಳು ರಂಗಭೂಮಿಲಿ ಬೇರೆ ಬೇರೆ ಪಾತ್ರಗಳನ್ನ ಮಾಡ್ತಿರ್ಬೇಕಾದ್ರೆ ಆಗುತ್ತೆ. ಸೊ ಅವಾಗ ಹಾಗೆ ಬೇರೆ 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 ಲುಕ್ ಅಲ್ಲಿ ಟ್ರೈ ಮಾಡೋದಕ್ಕೆ ಸಿಕ್ತು. That was very interesting. ಖಂಡಿತ ಯಾವುದೇ character oriented strong female arc ಇರುವಂತಹ ಯಾವುದೇ ಸಿನಿಮಾ ಆದ್ರೂ ನನಗೆ ಮಾಡೋಕೆ ಇಷ್ಟ. ಯಾಕಂದ್ರೆ ನಾವು ನಾನ್ ಬೇಸಿಕಲಿ ರಂಗಭೂಮಿಯಿಂದನೇ ಬಂದಿರೋದು. ಸೊ ಹಾಗಾಗಿ ಚಾಲೆಂಜಿಂಗ್ ಪಾತ್ರಗಳಿದ್ರೆ ಆ ರೀತಿಯಾದ ಪಾತ್ರಗಳಲ್ಲಿ ನಟನೆ ಮಾಡ್ಬೇಕು ಅನ್ನೋದು.
ಫಸ್ಟ್ ಟೈಮ್ ಬಣ್ಣ ಹಚ್ಚಿದ್ದು ಅಂತಂದ್ರೆ, ಯಾಕಂದ್ರೆ ಮಾಡ್ಲಿಂಗ್ ಇಂದ ಬಂದಿರೋರು ನೀವು, ಫಸ್ಟ್ ಯಾವಾಗ, ಎಷ್ಟನೇ ವಯಸ್ಸಲ್ಲಿ ನೀವು ಬಣ್ಣ ಹಾಕೊಂಡ್ರಿ?
ಹಾ, ಅಂದ್ರೆ ನಾನು ಮೊದಲು ಇಂಜಿನಿಯರಿಂಗ್ ಮಾಡ್ಬೇಕಾದ್ರೆ ಕಾಲೇಜ್ ಡೇಸ್ ಅಲ್ಲಿ ಈ ತರ ಥಿಯೇಟರ್ ಇದಕ್ಕೆ ಮಾಡಿರುವಂತದ್ದು ಅದು ಫಸ್ಟ್ ಟೈಮ್ ಅನ್ಸುತ್ತೆ. ಬಟ್ ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಇದನ್ನೇ ಮೇನ್ ಪ್ರೊಫೆಷನ್ ಆಗಿ ತಗೋತೀನಿ ಅಂತ. ಹೇಗೋ ಮಾಡ್ತಾ ಮಾಡ್ತಾ ಈಗ ತುಂಬಾ ಇಷ್ಟ ಆಯ್ತು ಈ ಫೀಲ್ಡ್. ಸೊ ಇವಾಗ ಬಂದು ಸಿನಿಮಾ ರಂಗದಲ್ಲಿ ಫುಲ್ ಫ್ಲೆಜೆಡ್ ಕರಿಯರ್ ಆಗಿ ಆಯ್ಕೆ ಮಾಡ್ಕೊಂಡಿದ್ದೀನಿ. ನೋಡ್ಬೇಕೇನಾಗುತ್ತೆ.